ಈ ಹುಡುಗಿಯರು ಎಲ್ಲ ಹೋದ್ರಲ್ಲ, ಎರಡು ಜನ ಹುಡುಗಿಯರು ಎರಡು ಜನ ಹುಡುಗರು ಈಜೊಡಿಯಕ್ಕೆ ಅಂತ ಹೋಗಿದ್ದಾನೆ. ಈ ಚಕ್ರದಂಗೆ ನೀರು ಸುತ್ತ ಇತ್ತಲ್ಲ, ಡಿಬ್ಬಿ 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 ಅಂತ ನೀರು ನೆಗಿತಾ ಇದೆ. ಸೂರ್ಯನ ಒಂದೇ ಒಂದಿಷ್ಟಗಲ ಬೆಳಕು ಬೀಳ್ತಾ ಇಲ್ಲ ಆ ಜಾಗಕ್ಕೆ, ಮರಗಳೆಲ್ಲ ಹೀಗೆ ಬಾಗಿದವೆ. ಆದರೂ ನಾವು ಅಲ್ಲಿ ಆ ಬಂಡೆಯಿಂದ ಕೆಳಗೆ ನೆಗ್ದಾಗ ಅಲ್ಲೂ 15-20 ಅಡಿ ಆಳ ಇತ್ತು. ಬಾಡಿ ತಂದ್ರು, ಬಾಡಿ ತಂದು ಕೂಡ ಅವ್ರ ಕೈಯಿಂದ ಕಿತ್ಕೊಂಡು ತಗೊಂಡು ಆಮೇಲೆ ಅವ್ರನ್ನೂ ಎಲ್ಲ ಹಿಡಿದು ಎಳ್ಕೊಂಡು ಮೂಗಲ್ಲಿ ರಕ್ತ ಬರಕ್ಕೆ ಶುರು ಆಯ್ತು.
ಅವರಿಗೆ.
ಮೂಗಲ್ ಜಳ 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 ಅಂತ. ಆಮೇಲೆ ಆ ಮುದುಕ ಒಬ್ಬ ಇದ್ನಲ್ಲ ಗೈಡು, ಕರ್ಕೊ ಹೋಗೋದು, ದುಡ್ಡು ತಗೊಳೋದು, ಆ ಮಧ್ಯೆ ಕಾಡಿಗೆ ಕರ್ಕೊ ಹೋಗೋದು, ಇಲ್ಲಿಂದ ನೇರ ಪೋ ಅಂತ. ಅದಕ್ಕೊಂದು 5,000 ಕೊಟ್ಟರೆ ಅವನು ಅಲ್ಲಿ ಕರ್ಕೊ ಹೋಗಿ ಅಲ್ಲಿ ಆ ಕಡೆ ಕರ್ಕೊಂಡೋಗಿ 9 ಗುಟ್ಟಕ್ಕೆ ಬಿಡ್ತಿದ್ದ. ಈ ಕಡೆ ಕರ್ಕೊ ಹೋಗಿ ನೇರ ಪೋ ಅಂತೇಳಿ ಈಗ ಸ್ವಲ್ಪ ದುಡ್ಡು ಜೋಬಲ್ಲಿ ಇಟ್ಕೊಂಡು ಸೀದಾ ಬರ್ತಿದ್ದ. ನಾವೇ ಮಲಗ್ತೀವಿ ಅಂತೇಳಿ ಅವ್ರ ಮೂಳೆ ತಲೆ ಬುರುಡೆ ಬಿದ್ದಿತ್ತಲ್ಲ, ಅಲ್ಲಿಂದ 20 ಅಡಿ ದೂರಕ್ಕೆ ಹಾಸಿಗೆ ಒಂದು ಗುತ್ತದರ ತಂದು ಹೋಗಿರ್ತೀವಿ ಮಲಗಕ್ಕೆ. ಎರಡನೇ ಹೆಲಿಕಾಪ್ಟರ್ ಒಂದು ವ್ಯಾಲಿಗೆ ಬಿತ್ತು. ಅದು ಅಲ್ಲಿಗೆ ಹುಡ್ಕಕ್ಕೆ ಹೋಗಕ್ಕೆ ಆಗ್ದಲೆ ಕಾಡಂದಿಗಳು ಮುಳ್ಳಂದಿಗಳು ಎಲ್ಲ ಅವ್ರ ಬಾಡಿ ಎಲ್ಲ ತಿಂದಾಕಿದ್ವು. ಆವಾಗಿಂದ ಈ ರೀತಿ ಕೂಗೋದು, ಕಿರ್ಚೋದು, ಈ ನೆರಳೋದು ಎಲ್ಲ ಕೇಳಿಸ್ತಾ ಇರೋದು. ಕಬ್ಬಿನಾಲೆ ಕಾಡೊಳಗೆ ಅಲ್ಲೊಂದು ಭಾರಿ ಫಾಲ್ಸ್ ಇದೆ, ಭಯಂಕರ ಫಾಲ್ಸ್. ನಾನು ಅದನ್ನ ಈಗ ಹೇಳ್ಬಾರ್ದು, ಯಾಕೆಂದ್ರೆ ಇದು ನೋಡಿದ್ರೆ ಕೆಲವರು ಅದನ್ನ ಹುಡ್ಕೊಂಡು ಹೋಗಿ ಸತ್ರು ಸಾಯ್ಬೋದು, ಇಲ್ಲ ಏನು ಅಡ್ಡೊಳ್ಳೆ ಅಂತ ನಾನು ಹೇಳಿದೆ ಗುಂಡಿ ಹತ್ರ. ದಯವಿಟ್ಟು ಯಾರು ಹೋಗಬೇಡಿ, ಯಾಕೆ ಅಂದರೆ ಅದು ಆಮೇಲೆ ಹೇಳ್ತೀನಿ ಯಾಕೆ ಅಂತ. ಅಲ್ಲಿಂದ ಗುಂಡಿಯ ಬ್ರಿಡ್ಜಿಂದ ಅಡ್ಡೊಳೆಯಲ್ಲಿ ಸುಮಾರು 20 ಕಿಲೋಮೀಟರ್ ಒಳಗೋದಾಗ ಭಯಂಕರ ಫಾರೆಸ್ಟ್ ಅದು. ಅದೇ ಹೇಳಿದ್ನಲ್ಲ, ಮಳೆ ಬೇಸಿಗೆ ಮಧ್ಯಾಹ್ನ 2 ಗಂಟೆಯಲ್ಲಿ ಅಲ್ಲಿ ಒಳಗಡೆ ಕತ್ಲೆ ಇದ್ದಂಗೆ ಇರುತ್ತೆ. ಆಮೇಲೆ ಅಲ್ಲಿ ಕಾಳಿಂಗ ಸರ್ಪಗಳು ಜಾಸ್ತಿ, ಹೆಬ್ಬಾವು ಜಾಸ್ತಿ. ಯಾಕೆಂದರೆ ಅದು ಕಂಪ್ಲೀಟು ಜೇನ್ಕಲ್ ಬೆಟ್ಟದವರೆಗೂ ಆ ತಗ್ಗು ಪ್ರದೇಶ ಹೀಟ್ ಜಾಗ. ಹೀಟ್ ಜಾಗದಲ್ಲಿ ಹಾವುಗಳು ಜಾಸ್ತಿ. ಯಾಕೆಂದರೆ ಹಾವುಗಳ ರಕ್ತ ಉಂಟಲ್ಲ, ಅದು ಶೀತ ರಕ್ತ, ಬಿಸಿ ರಕ್ತ ಅಲ್ಲ. ಹಾವುಗಳಿಗೆ ಶೀತ ರಕ್ತ ಹಾವುಗಳು ಸ್ವಲ್ಪ ಬಿಸಿ ಜಾಗದಲ್ಲಿ ಇರೋಕ್ಕೆ ಇಷ್ಟಪಡ್ತವೆ. ಹೇಗೆ ನಾವು ಮರುಭೂಮಿಯಲ್ಲಿದ್ದರು ಇದ್ರೆ ತಣ್ಣನೆ ಜಾಗಕ್ಕೆ ಹೋಗಿ ನೋಡ್ತೀವಲ್ಲ ಹಾಗೆ. ಹಾಗಾಗಿ ಅಲ್ಲಿ ಹಾವುಗಳು ಜಾಸ್ತಿ. ಒಂದು ಸುದ್ದಿ ಬಂತು, 2 ಜನ ಹುಡುಗಿಯರು 2 ಜನ ಹುಡುಗರು 9 ಬೆಟ್ಟಕ್ಕೆ ಅಂತ ಹೋದರಲ್ಲಿ ಒಬ್ಬ ಹೆಂಗ ಓಡಿ ಬಂದು ಇಲ್ಲಿ ಹೇಳಿಬಿಟ್ಟ. ದಾರಿ ಗೊತ್ತಿಲ್ದಿದ್ರು ಹೊಳೆ ಸೈಡು ಹೆಂಗೆಂಗ ಬಂದು, ಅದು ಬೇಸಿಗೆ ಅಲ್ಲ, ಒಬ್ಬ ಮುಳುಗಿ ಸತ್ತೋಗಿದ್ದಾನೆ. ಅದು ಸಕಲೇಶ್ಪುರ ತಾಲೂಕಿನ ಕೊನೆ ಗ್ರಾಮ. ಅಲ್ಲಿ ಒಂದು ನದಿ ಹುಟ್ಟುತ್ತದೆ, ಮಾಲ್ಗೂಡು ಅಂತ. ಅಲ್ಲಿ ಹೈಯೆಸ್ಟ್ ಮಳೆ ಬೀಳೋ ಜಾಗ. ಈ ನಮ್ಮ ಹಾನ್ಬಾಳು ಹೋಬಳಿ ಕಾಡಮನೆಗೆ ಎಲ್ಲ ಏನು 400-500 ಮಳೆ ಇಂಚು ಮಳೆ ಬೀಳ್ತದೆ, ಹಾಗೆ ಅಲ್ಲೂ ಬೀಳೋದು. ಒಂದ್ ಸೈಡ್ ಜೇನ್ಕಲ್ ಬೆಟ್ಟ, ಅಲ್ಲಿಂದ ಆ ಭಾಗದಲ್ಲಿ, ಅಲ್ಲಿಂದ ಆ ಕಡೆ ಬಿಳಿಸೆರೆ ಅಂತ ಒಂದು ಗ್ರಾಮ ಇದೆ. ಅಲ್ಲಿಂದ ಒಂದು ನದಿ ಹುಟ್ಟಿ ಅಲ್ಲೊಂದು ರೊಟ್ಟಿಕಲ್ ಫಾಲ್ಸ್ ಅಂತ, ಅಲ್ಲಿ ಧುಮುಕಿ ಬಂದ ಬರೋ ಹೊಳೆನೇ ಈ ಅಡ್ಡೊಳೆ. ಈ ಅಡ್ಡೊಳೆಗೆ ಮೂಡಿಗೆರೆ ಭಾಗದಿಂದ ಲಕ್ಷ್ಮೀ ಸರಸ್ವತಿ ಎಸ್ಟೇಟ್ ಕಡೆಯಿಂದ ಸ್ವಲ್ಪ ನದಿಗಳು ಬಂದು ಸೇರ್ಕೊಂಡು ಕೆಳಗೆ ಬಂದಾಗ ತುಂಬ ನೀರು ಬರುತ್ತೆ. ಮತ್ತೆ ಇಡೀ ಪಶ್ಚಿಮ ಘಟ್ಟದ ನಮ್ಮ ಘಟ್ಟದಲ್ಲಿ ಅದು ಒಂದೇ ನದಿ, ಎಂತ ಯಾವುದೇ ಎಷ್ಟೇ ಮಳೆ ಬಂದರೂ ತಿಳಿಯಾಗಿ ಹರಿಯುತ್ತೆ, ಕೆಂಪು ಹರಿಯಲ್ಲ. ಅಲ್ಲಿ ಒಂದು ಫಾಲ್ಸ್ ಇದೆ. ಇಡೀ ನದಿ, ಇಡೀ ಸುಮಾರು ಅಷ್ಟು ದೊಡ್ಡ ಒಂದು ನದಿ ಸುಮಾರು 35 ಅಡಿಯಿಂದ ಕೆಳಗೆ ಧುಮುಕುತ್ತೆ. ಆ ಧುಮುಕಿದ ರಭಸಕ್ಕೆ, ಆ ನೀರಿನ ರಭಸಕ್ಕೆ ಅದ್ರ ಸುತ್ತ ಸುಮಾರು ಒಂದು 250-300 ಅಡಿಗಿಂತ ಜಾಸ್ತಿ, ಒಂದು 500 ಅಡಿ ಜಾಸ್ತಿ ಇರ್ಬೋದು, ಒಂದು 500 ಅಡಿ ಅಗಲ ಉದ್ದ ಅದಕ್ಕಿಂತ ಜಾಸ್ತಿ ಇರ್ಬೋದು. ಅಲ್ಲಿ ಒಂದು ರೀತಿ ನೀರು ನಿಂತು ಬಿಟ್ಟಿದೆ. ಅಂದ್ರೆ ಧುಮುಕಿ ನೀರು ಸುತ್ತು ಹೊಡಿತಾ ಇರ್ತದೆ, ಚಕ್ರ ತಿರುಗಿದಂಗೆ ತಿರುಗ್ತಾ ಇರುತ್ತೆ, ಸುಳಿ ಅಂತೀವಿ ನಾವು ಆ ತರ. ಅದರಿಂದ ಆ ಕಡೆ ಕಂಪ್ಲೀಟ್ ಈ ನೀರಿನ ರಭಸಕ್ಕೆ ಬಂದು ಕಲ್ಲು ಮರ ಎಲ್ಲ ಸುತ್ತ ಇದೆ. ಆಮೇಲೆ ಎಲ್ಲ ಮರಗಳು ಹಿಂಗ್ ಬಾಗಿಬಿಟ್ಟಿದಾವೆ. ಅಲ್ಲಿ ಏನಾಗಿದೆ, ಈ ಯಾವನ ತರಲೆ ಹುಡುಗ ಈಜೊಡಿಯಕ್ಕೆ ಅಂತ ಹೋಗಿದ್ದಾನೆ. ಈ ಹುಡುಗಿಯರು ಎಲ್ಲ ಹೋದ್ರಲ್ಲ, 2 ಜನ ಹುಡುಗಿಯರು 2 ಜನ ಹುಡುಗರು ಈಜೊಡಿಯಕ್ಕೆ ಅಂತ ಹೋಗಿದ್ದಾನೆ.
ಇವನು ಅವ್ರ ಜೋಡಿನೇ ಇದ್ದ.
ಅವ್ರ ಜೊತೆನೆ ಕೆಲವು ತರಲೆಗಳಿರ್ತಾರೆ, ಓವರ್ ಕಾನ್ಫಿಡೆನ್ಸ್ ಅಂತ ಹೇಳಿ, ಅತಿ ಆತ್ಮವಿಶ್ವಾಸ, ಅವ್ರ ಮೇಲೆ ಅವರೇ ಆತ್ಮ. ಯಾವುದೇ ಮನುಷ್ಯ ಸಿಕ್ಕಾಪಟ್ಟೆ ನಡೆದು ಬೆವರು ಬರ ನಡೆದಾಗ ಯಾವುದೇ ನೀರ್ಗಿಳಿದು ಇಳಿಬೇಕಾರೆ ಸ್ವಲ್ಪ ಹೊತ್ತು ಸೈಡಲ್ಲಿ ಕೂತ್ಕೊಂಡು ನೀರೊಳಗೆ ಕಾಲಿಟ್ಕೊಂಡು ಮೈಗೆಲ್ಲ ನೀರು ಹಾಕೊಂಡು ಸ್ವಲ್ಪ ಬಾಡಿ ಎಲ್ಲ ಕೂಲ್ ಮಾಡ್ಕೊಂಡು ಆಮೇಲೆ ಈಜೊಡಿಯಕ್ಕೆ ಹೋಗ್ಬೇಕು. ಇಲ್ಲೆಲ್ಲ ಸಾಯ್ತಾರಲ್ಲ, ಅಲ್ಲಿ ಸತ್ರು ಇಲ್ಲಿ ಸತ್ರು ಪ್ರವಾಸಿಗಳು ಎಲ್ಲ ಸಡನ್ ಹೋಗಿ ಬಿದ್ದ ಕೂಡಲೇ ಈ ಮಸ್ಕಲ್ ಹೋಯ್ತಾವಲ್ಲ ಎಲ್ಲ ಅಲ್ಲೇ ಅಲ್ಲೇ ಸ್ಟ್ರಕ್ ಆಗ್ಬಿಡ್ತವೆ, ಕಾಲು ಕೈ ಎಲ್ಲ.
ಸಡನ್ ಹೋಗ್ಬಿಡೋದು.
ಇವನು ಹೋದ ಕೂಡಲೇ ಅಲ್ಲಿ ಏನಾಗಿದೆ, ನಾನು ಹೇಳಿದ್ನಲ್ಲ, ನೀರು ಧುಮುಕ್ತಾ ಇರ್ಬೇಕಾರೆ ನೀರು ಚಕ್ರದ ತರ ಸುತ್ತ ಸುತ್ತ ಇತ್ತು. ಚಕ್ರ ವ್ಯೂಹ ಇದ್ದಂಗೆ ಚಕ್ರ ವ್ಯೂಹದೊಳಗೆ ಹೋದ್ಮೇಲೆ ಮತ್ತೆ ವಾಪಸ್ ಬರೋಕ್ಕಾಗಲ್ಲ. ಅದು ಅಭಿಮನ್ಯುಗೂ ಅದೇ ಆಯ್ತು, ಅದು ಬೇರೆ. ಈ ಚಕ್ರದಂಗೆ ನೀರು ಸುತ್ತ ಇತ್ತಲ್ಲ, ನಾನು ಅವನ ಬಾಡಿ ಹುಡ್ಕಕ್ ಹೋದಾಗ ನಾನು ನೆಗ್ದೆ ಅದ್ರೊಳಗೆ. ಆದ್ರೆ ನಾನು ಸುಮಾರು ಒಂದು 15 ಅಡಿಯಿಂದ ಡೈ ಹೊಡೆದು ಭಾರಿ ಸ್ಪೀಡಲ್ಲಿ ಮುಂದಕ್ಕೆ ಹೋದೆ. ಹಿಂಗೆ ಹೋಗಿದ್ರು ನನ್ನನ್ನು ಸುತ್ತಿಸ್ತಿತ್ತದು. ಆಮೇಲೆ ಜೊತೆಗೆ ಆ ಹೀಟಲ್ಲಿ ಅದು ಮತ್ತೊಂದು ಸೌತ್ ಕೆನರಾದ ಹೀಟ್, ಅದು ಬಿಸಿ. ಇವನು ಬಾಡಿ ಬೇರೆ ಸ್ವೆಟ್ ಆಗಿತ್ತು, ಬೆವರು ಬರ್ತಾ ಇತ್ತು. ಹೋದ ಒಳಗೆ ಹೋದ ಕೂಡ ಎಳ್ಕಂತು. ಇವ್ರಿಗೆ ಆಗ್ಲಿಲ್ಲ. ಇವ್ರಿಗೆ ಇವ್ರು ಯಾರು ಹೋಗೋದು? ಆ ಹುಡುಗಿಯರು ಏನ್ ಮಾಡ್ತವೆ? ಬೆಂಗಳೂರು ಹುಡುಗಿಯರು ಪಶ್ಚಿಮ ಘಟ್ಟದ ಕಾಡೊಳಗೆ ಏನ್ ಮಾಡಕ್ಕಾಗ್ತದೆ? ಬೆಂಗಳೂರು ಸಿಟಿಯಲ್ಲಿ ಬೇಕಾದ್ರೆ ಅವರು ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲ, ಎಲ್ಲಿ ಬೇಕಾದ್ರೂ ಹೋಗ್ತಾರೆ.
ನೇಮ್ಜಿ
ಆದ್ರೆ ಈ ಪಶ್ಚಿಮ ಘಟ್ಟ ಅದು. ಆಮೇಲೆ ಒಬ್ಬ ಹುಡುಗ ಬಂದು ಓಡಿ ಬಂದು ಹೇಗೋ ಬಂದು ಇಲ್ಲೆಲ್ಲ ವಿಷಯ ತಿಳಿಸ್ತಾ, ನಮ್ಗೆಲ್ಲ ವಿಷಯ ಗೊತ್ತಾಯ್ತು. ಪೊಲೀಸ್, ಫಾರೆಸ್ಟ್ ಪೊಲೀಸ್ ಇವರೆಲ್ಲ ನಮಗೂ ಫೋನ್ ಮಾಡಿರು. ನಾನು ಅಲ್ಲಿ ನಡ್ಕೊಂಡು ಹೋದೆ. ಸುಮಾರು ಒಂದು 15-20 ಕಿಲೋಮೀಟರ್ ನಡ್ಕೊ ಹೋದ್ರೆ 30ರಿಂದ 35 ಅಡಿ ಆಳ ಇದೆ ನೀರು. ಆ ಭಾಗದಲ್ಲಿ ಒಳ್ಳೆ ಸ್ವಿಮ್ಮರ್ಗಳಿದ್ದಾರೆ, ಒಳ್ಳೆ ಮುಳುಗು ತಜ್ಞರಿದ್ದಾರೆ. ಈ ಭಾಗದಲ್ಲಿ ಯಾರು ಮುಳುಗಿರು ನಾನು ಅವ್ರನ್ನೇ ಕರ್ಸೋದು. ಶಿರಾಡಿಯಿಂದ ಬಂದ್ರು ಅಂದ್ರೆ ಮುಳುಗಿ ಬಾಡಿ ತೆಗಿತಾರೆ ಅಂತಲೇ ಅರ್ಥ. ಎಲ್ಲ ಅವರು ಮಲಯಾಳ ಮೂಲದವರು, ನೂರಾರು ವರ್ಷದಿಂದ ಬಂದು ಅಲ್ಲಿ ವಾಸ ಮಾಡ್ತಾ ಇರೋರು, ಒಳ್ಳೆ ಧೈರ್ಯವಂತರು, ಒಳ್ಳೆ ತಾಕತ್ತು ಇರೋ ಅಂತವ್ರು. ಆಮೇಲೆ ಹೋಗಿ ಏನು ಮಾಡಿರು, ಆ ನೀರು ಒಳಕ್ಕೆ ಎಳಕನಕ್ಕೆ ಬಿಡ್ತಿರ್ಲಿಲ್ಲ, ಹೋಗಿ ಬಿಡ್ತಿರ್ಲಿಲ್ಲ. ಎತ್ತಿ ತಣ್ಣೀರು, ಮತ್ತೆ ನೀರು ತಣ್ಣಗಿದೆ, ಪಶ್ಚಿಮ ಘಟ್ಟದ ನೀರಲ್ಲ. ಮೇಲೆ
ಯಾವ ನದಿಗೆ ಹೋಗುತ್ತೆ ಸರ್ ಅದು?
ಆ ನದಿ ಆ ಅಡ್ಡೋಳೆ ಎತ್ತಿನೊಳೆ ಸೇರಿ, ಎತ್ತಿನೊಳೆಯಿಂದ ಕುಮಾರಧಾರ ಸೇರಿ, ಕುಮಾರಧಾರ ಬಂದು ಕುಮಾರಧಾರ ನದಿ ಉಪ್ಪಿನ ಅಂಗಡಿ ಹತ್ರ ನೇತ್ರಾವತಿ ಸೇರ್ತದೆ. ನೇತ್ರಾವತಿ ಬೇಸಿಗೆಯಲ್ಲಿ ನಿಂತೋಗ್ತದೆ. ಆದರೆ ನಮ್ಮ ನದಿಗಳು ಮಂಗಳೂರಿಗೆ ನೀರು ಕೊಡ್ತವೆ. ನಮ್ಮ ಸಕಲೇಶ್ಪುರ ಭಾಗದವು, ಕೊಡಗಿನ ಭಾಗದಿಂದ ಬಂದ ನದಿಗಳು. ಆಮೇಲೆ ಏನಾಯ್ತು, ಎಲ್ಲರನ್ನು ಎತ್ತಿ ಎತ್ತಿ ಎಸಿತಿತ್ತು, ಒಳಗೆ ಹೋಗಕ್ಕೆ ಆಗ್ತಿರ್ಲೇ ಇಲ್ಲ. ಒಂದು ಟೀಮು ಸಾಯಂಕಾಲದವರೆಗೂ ಟ್ರೈ ಮಾಡಿದ್ದು ಆಗ್ಲಿಲ್ಲ. ನಾನು ಸುಮ್ಮನೆ ಒಂದ್ಸತಿ ಡೈ ಹೊಡೆದು ನಾನು ಹೋದೆ. ನಾನು 50 ವರ್ಷ ಆಗಿರ್ಬೋದು, ಮಲಯಾಳ ಮೂಲದವರು. ಅವರು ನನ್ನ ಅಭಿಮಾನಿ, ಅಂದರೆ ನನ್ನ ಇಷ್ಟ ಅವರಿಗೆ. ನನ್ನ ಹೆಸರು ಕೇಳಿ ಇಲ್ಲೆಲ್ಲ ಬಂದಾಗ್ಲೆಲ್ಲ ನಾವು ಇಲ್ಲಿ ಬರ್ತಾರಲ್ಲ ಹಿಂದೆಲ್ಲ, ಈಗಲ್ಲ, ಈ ಹಿಂದೆ ಟಿಂಬರ್ ಕಡಿಯೋದು ಅಂದ್ರೆ ಮಲಯಾಳಿಗಳು ಬಂದ್ಬಿಡ್ತಿದ್ರು. ಲೋಡ್ ಮಾಡೋದು, ಎಳೆಯೋದು, ದೂಕೋದು, ಕಡಿಯೋದು ಎಲ್ಲ ಅವರೇ. ಅವಾಗ ಅವರು ಇಲ್ಲಿ ಬಂದಾಗ ನಾವೆಲ್ಲ ಅವ್ರನ್ನೆಲ್ಲ ಚಂದ ಮಾತಾಡಿಸ್ತಿದ್ದು, ನಮಗೂ ಬೆಲೆ ಕೊಡ್ತಿದ್ರು, ನಾವು ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂತಿದ್ದು. ಅವ್ರಿಗೆ ಈ ಸಕಲೇಶ್ಪುರ ಸೈಡ್ ಬಂದ್ರೆ ಒಬ್ರು ಬೇಕಲ್ಲ ನಮ್ಮವರು ಅಂತ ನಾವೆಲ್ಲ ಸಪೋರ್ಟು ಎಲ್ಲ ಇತ್ತಲ್ಲ. ಹಂಗಾಗಿ ವಿಕ್ರಮಣ್ಣ ಹೇಳಿದರೆ ನಾನು ಬರ್ತೀನಿ, ಇಲ್ಲದ್ರೆ ನೀವು ಯಾರು ಕರೆದ್ರೆ ನಾನು ಬರೋದಿಲ್ಲ. ಫಾರೆಸ್ಟ್ನವರು ಹೋದೆ ಮನೆಗೆ ಒಳ್ಳೆ ಖಡಕ್ ಟೀ ಕೊಟ್ಟರು, ನೀವು ಬರಲೇಬೇಕು, ಬಾಡಿ ಕೆಳಗಡೆ ಕಲ್ಸಂದಿ ಕಾಯ್ಕೊಂಡಿದೆ, ನಾವೆಲ್ಲ ಟ್ರೈ ಮಾಡೋದು ನಮ್ಗೆ ಆಗೋದಿಲ್ಲ, ನಿಮ್ಮ ಈ ಹುಡುಗರುಗಳಿಗೂ ಆಗ್ತಾ ಇಲ್ಲ, ಅಡಿ ಹೋಗಕ್ಕೆ ಆಗ್ತಾ ಇಲ್ಲ, ನಾನು ತೆಗಿತೀನಿ, ನೀವು ಬಂದರೆ ನೀವು ಅಲ್ಲಿ ಇರ್ಬೇಕು ಆಯ್ತು ಅಂತ ಕರ್ಕೊಂಡು ಬಂದು ಮತ್ತೆ ಮನೆಗೆ ಹೋದು. ನಾನು ಇಲ್ಲಿ ಬಂದೆ ನಮ್ಮ ಮನೆಗೆ, ಮತ್ತೆ ಬೆಳಿಗ್ಗೆ ಹೋದು, ಮತ್ತೆ 15-20 ಕಿಲೋಮೀಟರ್ ನಡೆದು ಕಾಡಲ್ಲಿ ಡಿಬ್ಬಿ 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 ಅಂತ ನೀರು ನೆಗಿತಾ ಇದೆ. ಸೂರ್ಯನ ಒಂದೇ ಒಂದಿಷ್ಟಗಲ ಬೆಳಕು ಬೀಳ್ತಾ ಇಲ್ಲ ಆ ಜಾಗಕ್ಕೆ, ಮರಗಳೆಲ್ಲ ಹೀಗೆ ಬಾಗಿದವೆ. ಸುಮ್ಮನೆ ಒಂದು ಮರದ ಕೋಲು ಎಸ್ತೆ ಎಷ್ಟೊಂದು ಇದು ಸೌದೆಯ, ಅದು ಹಿಂಗ್ ಸುತ್ತ ಇದೆ ಕೋಲು. ಆಮೇಲೆ ಈ ಮನುಷ್ಯ ಭಾರಿ ಅನುಭವ ಇದ್ದರು. ಮತ್ತೆ ಅವರೆಲ್ಲ ಆ ಭಾಗದಲ್ಲಿ ಡೈನಮೈಟ್ ಹಾಕಿ ಮೀನು ಮುಳುಗಿ ಮೀನು ಹಿಡಿಯೋರು, ಅವರಿಗೆ ಭಾರಿ ಎಕ್ಸ್ಪೀರಿಯನ್ಸ್ ಉಂಟು. ಆಮೇಲೆ ಮನುಷ್ಯ ಅಲ್ಲೊಂದು ಜಾಗ ಮಾಡ್ಕೊಂಡು ನಿಂತ್ಕೊಂಡು ಒಂದೇ ಸತಿ ಸ್ಪೀಡು ನೀರೊಳಗೆ ಹೋಗ್ಬೇಕಾದ್ರೆ ಜೋರು ಹಿಂದ್ಗಡೆಯಿಂದ ಓಡಿ ಬಂದು ಜಂಪ್ ಮಾಡಿದ್ರೆ ಮಾತ್ರ ನೀರೊಳಗೆ ಹೋಗೋದು, ಹಿಂಗೆ ಇಳಿದ್ರೆ ಆಗಲ್ಲ.
ಫೋರ್ಸಿಗೆ.
ಹೋಗಿ ಸುಮಾರು 1 ನಿಮಿಷ ಬರಲೇ ಇಲ್ಲ, ನನಗೆ ತಲೆಬಿಸಿ ಆಯ್ತು. ಆಮೇಲೆ ಬಾಡಿ ಹೊತ್ಕೊಂಡು ಬಂತು. ಅಷ್ಟೊತ್ತಿಗೆ ನಾವು ಎಲ್ಲ ನಮ್ಮ ಜೊತೆ ಇದ್ದಾರೆಲ್ಲ ಕೆಳಗೆ ನಗದು, ಆದ್ರೂ ನಾವು ಅಲ್ಲಿ ಆ ಬಂಡೆನ ಕೆಳಗೆ ನಗ್ದಾಗ ಅಲ್ಲೂ 15-20 ಅಡಿ ಆಳ ಇತ್ತು. ಬಾಡಿ ತಂದ್ರು, ಬಾಡಿ ತಂದು ಕೂಡ ಅವ್ರ ಕೈಯಿಂದ ಕಿತ್ಕೊಂಡು ತಗೊಂಡು ಆಮೇಲೆ ಅವ್ರನ್ನು ಎಲ್ಲ ಹಿಡಿದು ಎಳ್ಕೊಂಡು ಮೂಗಲ್ಲಿ ರಕ್ತ ಬರಕ್ ಶುರು ಆಯ್ತು.
ಅವರಿಗೆ
ಮೂಗಲ್ಲಿ ಜಳ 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 ಅಂತ. ಅದು ಅಷ್ಟೊತ್ತು ಉಸಿರು ಕಟ್ಟಿರಲ್ಲ ಅದಕ್ಕೋ ಇಲ್ಲ ಕೆಳಗಿನ ಕೋಲ್ಡಿಗೇನ ಆಮೇಲೆ ಬಾಡಿ ಕಳಿಸ್ತು.
ಆಕ್ಸಿಜನ್ ಕಡಿಮೆ ಇರುತ್ತೆ.
ಆಮೇಲೆ ನಾನು ಹೇಳಿದೆ, ಇನ್ನೊಂದ್ಸತಿ ಈ ಹುಡುಗಿಯರು ಬರ್ತಾರೆ, ಒಂದು ಕೇಸ್ ಹಾಕಿ ಇವ್ರು ಕೋರ್ಟ್ ತಿರ್ಗ್ಬೇಕು ಅಂತ ಹಾಕಿರು ಕೇಸ. ಯಾಕೆಂದ್ರೆ ಇನ್ನೊಂದ್ ದಿವ್ಸ ಬಂದು ಮತ್ತೆ ಬಂದ್ರೆ ಆಮೇಲೆ ಆ ಮುದುಕ ಒಬ್ಬ ಇದ್ನಲ್ಲ ಗೈಡು, ಅವನಿಗೆ ಪೊಲೀಸಿಗೆ ಫಾರೆಸ್ಟಿಗೆ ಹೇಳಿ ಎರಡೆರಡು ಬಿಡಿಸ್ದೆ. ಆಮೇಲೆ ಅವನ ಕೆಲಸ ಬಿಟ್ಟ. ಅಲ್ಲಿ ಕರ್ಕೊ ಹೋಗೋದು, ದುಡ್ಡು ತಗೊಳೋದು, ಆ ಮಧ್ಯೆ ಕಾಡಿಗೆ ಕರ್ಕೊ ಹೋಗೋದು, ಇಲ್ಲಿಂದ ನೇರ ಪೋ ಅಂತ, ಅಂದ್ರೆ ಮಲಯಾಳದಲ್ಲಿ ನೇರ ಪೋ ಅಂದ್ರೆ ನೆಟ್ಟಿಗೆ ಹೋಗುವುದು.
ಆಮೇಲೆ ಇಲ್ಲಿಂದ ನೆಟ್ಟಿಗೆ ಹೋಗಿ ಅಂತ ಅವ್ನು ಮಲಯಾಳದ ಹೇಳೋದು, ನೇರಪೋ ಅಂತ ಕೊಟ್ಟ ಕೂಡಲೇ ಅಲ್ಲಿಗೆ ನಿಂತೋಯ್ತು. ಈಗ ನಮ್ಗೆ ಒಂದ್ ಸ್ವಲ್ಪ ಆರಾಮಾಗಿ ಪಶ್ಚಿಮ ಘಟ್ಟದಲ್ಲಿ ಯಾರನ್ನೂ ಹುಡ್ಕ ಇದಿಲ್ಲ. ಹಾಗಾದ್ರೆ ಆಯ್ತು.
ಎಷ್ಟು ಸರಿ ಒಟ್ಟು ಸುಮಾರು ಸರಿ ಹೋಗ್ಬಿಟ್ಟಿದ್ದೀರ.
ನಾನು ಹೋಗಿದ್ದೀನಿ, ನಾನು ವರ್ಷದಲ್ಲಿ 4-5 ಸತಿ ಹೋಗ್ತಿದ್ದೆ. ಇದೇ ಕೇಸು ಕೆಲವು ಟೈಮ್ ಕಾಡಲ್ಲಿ ತಪ್ಪಿಸ್ಕೊಂಡವ್ರನ್ನ ಮಾತ್ರ ನಾವು ಹುಡುಕ್ತಿದ್ದು. ಆಮೇಲೆ ಅಲ್ಲಿಗೆ ನಿಂತೋಯ್ತು. ಅವನಿಗೆ ಆ ಮುದುಕಿಗೆ ಎರಡು ಕೊಟ್ಟ ಮೇಲೆ ಪೊಲೀಸ್ನವರು ಅಲ್ಲಿಗೆ ನಿಂತೋಯ್ತು.
ಆ ಮುದುಕನೇ ಕರ್ಕೊಂಡು ಹೋಗುದ ಸರ್ ಎಲ್ಲಾರನು?
ಆ ಮುದುಕಿಗೆ ಒಂದು 5,000 ಕೊಟ್ರೆ ಅವನು ಅಲ್ಲಿ ಕರ್ಕೊ ಹೋಗಿ ಅಲ್ಲಿ ಆ ಕಡೆ ಕರ್ಕೊಂಡು ಹೋಗಿ 9 ಗುಟ್ಟಕ್ಕೆ ಬಿಡ್ತಿದ್ದ. ಈ ಕಡೆ ಕರ್ಕೊ ಹೋಗಿ ನೇರಪ್ಪ ಅಂತೇಳಿ ದುಡ್ಡು ಜೋಬಲ್ಲಿ ಇಟ್ಕೊಂಡು ಸೀದಾ ಬರ್ತಿದ್ದ.
ಎಲ್ಲಾರು ಹೋಗುದು ಅವನ ಹತ್ರನೇ, ಬೆಂಗಳೂರಿಂದ ಬರೋರು.
ಪೊಲೀಸ್ನವ್ರು ಎರಡು ಬಿಟ್ಟ ಮೇಲೆ ಅವನು ಈ ನೇರಪ್ಪ ಕೆಲಸ ಮುಗೀತು. ಬರೋದು 5,000 ಕೊಟ್ಟರು ವಾರಕ್ಕೆ 5,000 ಸಾಲಕ್ಲು ಅವನಿಗೆ. ಅವನಿಗೊಂದು ಸಾಯಂಕಾಲ ಒಂದು ಪ್ಯಾಕೆಟ್ ಕುಡಿಯೋಕೆ ಊಟ, ಇನ್ನು ಮಕ್ಕಳು ಮರಿ ಊಟ ಹಾಕ್ತಿದ್ರು. ಈಗ
ಹೋಗುದು, ಕರ್ಕೊಂಡು ಹೋಗುದು, ಬಿಡುದು.
ನೇರಪೋ ಅನ್ನೋದಷ್ಟೇ, ಹಿಂಗೆ ಕೈ ತೋರಿಸಿ ನೇರಪೋ ಅಂತ.
ಯಾವತ್ತಾದ್ರೂ ರಾತ್ರಿ ಮತ್ತೆ ಉಳ್ಕೊಂಡಿದ್ರ ಸರ್?
ಸುಮಾರು ಸತಿ ಉಳಿದು ಆ ಗುಹೆಯಲ್ಲಿ ಮಲಗಿದಾಗ ಮಾತ್ರ ನಮಗೆ ಕೂಗಾಡೋದು ಕಿರ್ಚಾಡೋದು ಕೇಳಿಸೋದು, ಬೇರೆ ಕಡೆ ಏನೂ ಆಗಿರ್ಲಿಲ್ಲ. ಅವ್ರು 3 ಜನ ಸತ್ತೋದಾಗ ಅವರು ಪೊಲೀಸ್ನವರು ರಾತ್ರಿ ಬರ್ಬೇಕಾ ಅಂದ್ರು. ನಾನು ನೀವು ಯಾಕೆ ಬರ್ತೀರಿ, ನಾವು 3 ಜನ ಇದೀವಿ, ನಾವೇ ಮಲಗ್ತೀವಿ ಅಂತೇಳಿ ಅವ್ರ ಮೂಳೆ ತಲೆ ಬುರುಡೆ ಬಿದ್ದಿತ್ತಲ್ಲ, ಅಲ್ಲಿಂದ 20 ಅಡಿ ದೂರಕ್ಕೆ ಹಾಸ್ಕೊಂಡು ಒಂದು ಗುತ್ತದರ ತಂದು ಹೋಗಿರ್ತೀವಿ ಮಲಗಕ್ಕೆ. ಅದನ್ನ ಹಾಕೊಂಡು ಬೆಂಕಿ ಹಾಕೊಂಡು ಮಲಗಿದ್ವು. ಅವಾಗ್ಲೂ ನಮ್ಗೆ ಏನೂ ಆಗ್ಲಿಲ್ಲ. ಆದ್ರೆ ಆ ಗುಹೆ ಒಳಗೆ ಹೋದ್ರೆ ಮಾತ್ರ ಕೂಗೋದು ಕಿರ್ಚೋದು ಎಲ್ಲ ನಮ್ಗೆ ಕೇಳಿಸೋದು. ಭಾರೀ ಹಿಂದೆ ಅಲ್ಲಿ ಭಾರೀ ಹೋಗೋನು ಒಬ್ಬ ಇದ್ದ, ಅಲ್ಲೇ ಕಡಗರಲ್ಲಿ ಏನೊಬ್ಬ. ಅವನ್ ನಾನು ಕೇಳಿದೆ, ಇದು ಯಾವಾಗಿಂದ ಯಾಕೆ ಹೀಗಾಗ್ತಾ ಇದೆ ಅಂತ. ಅಣ್ಣ ಮೊದ್ಲು ಹಿಂಗೆ ಈಗೆಲ್ಲ ಆಗ್ತಿರ್ಲಿಲ್ಲ, ಎರಡನೇ ಹೆಲಿಕಾಪ್ಟರ್ ಬಿತ್ತಲ್ಲ, ಎರಡನೇ ಹೆಲಿಕಾಪ್ಟರ್ ಆ ಗುಹೆ ಉಂಟಲ್ಲ, ಅಲ್ಲಿಂದ ಒಂದು 200 ಮೀಟರ್ ದೂರದಲ್ಲಿ ಒಂದು ವ್ಯಾಲಿಗೆ ಬಿತ್ತು. ಅದು ಅಲ್ಲಿಗೆ ಹುಡ್ಕಕ್ ಹೋಗಕ್ ಆಗ್ದಲೆ ಕಾಡಂದಿಗಳು ಮುಳ್ಳಂದಿಗಳು ಎಲ್ಲ ಅವ್ರ ಬಾಡಿ ಎಲ್ಲ ತಿಂದಾಕಿದ್ವು. ಆವಾಗಿಂದ ಈ ರೀತಿ ಕೂಗೋದು ಕಿರ್ಚೋದು ಈ ನೆರಳೋದು ಎಲ್ಲ ಕೇಳಿಸ್ತಾ ಇರೋದು.
ಅಂದ್ರೆ ಆ ದೇಹಕ್ಕೆ ಸರಿಯಾಗಿ ಮುಕ್ತಿ ಸಿಕ್ಕಿಲ್ಲ.
ನಮ್ಮ ಹಿಂದೂ ಧರ್ಮದ ಪ್ರಕಾರ ಒಂದು ಸತ್ತೋದ ಆತ್ಮಕ್ಕೆ 12 ದಿವಸಕ್ಕೆ ತಿಥಿ ಇಲ್ಲ, ಪಿಂಡ ಇಡ್ಲಿಲ್ಲ ಅಂದಾಗ, ಏನು ಮಾಡ್ಲಿಲ್ಲ ಅಂದಾಗ ಆ ಆತ್ಮಕ್ಕೆ ಸದ್ಗತಿ ಸಿಕ್ಕೋದಿಲ್ಲ, ಅದು ಅಲಿಯುತ್ತೆ. ಆತ್ಮಕ್ಕೆ ಶಾಂತಿನೂ ಸಿಗಕ್ಕಿಲ್ಲ, ಅದಕ್ಕೆ ಹೋಗಕ್ ಇಲ್ಲಿಂದ ಬಿಟ್ಟು ಹೋಗಕ್ಕೆ ಆಗಲ್ಲ. ಆ ಸಮಯದಲ್ಲಿ ಈ ಆತ್ಮಗಳು ಎಲ್ಲ ಕಡೆ ಅಲ್ದಾಡ್ತಾ ಇರ್ತವೆ. ಅವರು ಬಹುಶಃ ನೇವಿಯರು, ಮಂಗಳೂರಿಂದ ಈ ಕಡೆ ಬೆಂಗಳೂರ ಎಲ್ಲ ಈ ಕಡೆ ಹೋಗೋರು.
ಅವ್ರು ಹೆಲಿಕಾಪ್ಟರ್ ಅಲ್ಲಿ ಬಂದವ್ರು ಯಾರು ಸರ್ ಅವ್ರು? ಮತ್ತೆ ಇನ್ನಿಬ್ಬರು ಮೂರ್ ಜನ ಸತ್ತವರು ಅವರು
ಅದು 3 ಜನನು ಅವರು ನೇವಿಯರು.
ಅಂದ್ರೆ ಬೇರೆ ಪ್ರೈವೇಟ್ ಹೆಲಿಕಾಪ್ಟರ್ ಅಲ್ಲಿ ಓಡಾಡೋದಿಲ್ಲ
ಅಲ್ಲ ಅಲ್ಲ ಅಲ್ಲ, ಪ್ರೈವೇಟ್ಗಳು ಓಡಾಡ್ತವೆ, ಆದರೆ ಆ ಮಾರ್ಗದಲ್ಲಿ ಹೋಗ್ತಾರೆ, ವಯಾ ಹಿಂಗೆ ಚಾರ್ಮಡಿ ಮಾರ್ಗದಲ್ಲಿ ಹೋಗ್ತಾರೆ ಜಾಸ್ತಿ, ಈ ಮಾರ್ಗದಲ್ಲಿ ಹೋಗೋದು ಕಡಿಮೆ.
ಸರ್. ಹಡ್ಕ ಬಡ್ಕ ಎಲ್ಲಿದ್ದಾನೀಗ?
ಈ ಅಡ್ಕ ಬಡ್ಕನ ಆನೆನ ಫಸ್ಟ್ ನೋಡಿದೇನೆ ನಾನು ಕರೆಕ್ಟಾಗಿ. ಈಗ ಸುಮಾರು ನವೆಂಬರ್ ತಿಂಗಳಲ್ಲಿ, ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಮೂಡಿಗೆರೆ ಭಾಗದಿಂದ ಬಂದ ಆನೆ ನನ್ನ ತೋಟದ ಹತ್ರ, ನನ್ನ ಎಸ್ಟೇಟ್ ಪಕ್ಕ ಒಂದು ಕಾಡಿದೆ, ಕಾಡಲ್ಲಿ ಬಂದು ಮಲಗ್ತು. ನಾನು ಇಷ್ಟೊತ್ತಿಗೆ ಇಂತಲ್ಲೇ ಹೊರಡ್ಬೋದು ಅಂತ ಹೇಳಿ ಒಂದು ಕಾಫಿ ತೋಟದಲ್ಲಿ ಕೂತಿದ್ದೆ, ಇದು ಬಂದು ಹೊರಡ್ತು. ಅವಾಗಲೂ ನೋಡಿದೆ ಕೋರೆ ಎಲ್ಲ ಮೇಲೆ ಕೆಳಗೆ ಇತ್ತು. ಆಮೇಲೆ ಅಲ್ಲೇ ಏನೋ ತಿಂತ ಇತ್ತು ಯಾರ್ದೋ ಕಾಫಿ ತೋಟದಲ್ಲಿ ಒಂದು ಸ್ವಲ್ಪ, ಅಲ್ಲ ನಮ್ಮ ಹುಡುಗ ಇದ್ದಾನೆ ಅವನ ತೋಟದಲ್ಲಿ. ನಾನು ಎಲ್ಲರಿಗೂ ಹೇಳಿದೆ, ಒಂದು ಮೇಲೆ ಕೆಳಗೆ ಇರೋ ಕೊಂಬಿನ ಆನೆ ಬಂದಿದೆ ಅಂತ. ಆಮೇಲೆ ಅದು ಅಲ್ಲಿಂದ ರಾತ್ರಿ ನದಿ ದಾಟಿ, ಹೇಮಾವತಿ ನದಿ ದಾಟಿ, ಅಲ್ಲಿಂದ ಟಾಟಾ ಎಸ್ಟೇಟ್ ಅಂತ ಒಂದಿದೆ. ಟಾಟಾ ಎಸ್ಟೇಟಿಗೆ ಹೋದಾಗ ಅಲ್ಲೇ ಅದೇ ಭಾಗದಲ್ಲಿ ಖಾನಹಳ್ಳಿ ಫಾರೆಸ್ಟ್ ಇರೋದು. ಅಲ್ಲಿ ನಮ್ಮ ಬೀಟಮ್ಮ ಟೀಮಿನ ಜೊತೆ ಸೇರ್ಕೊಂಡು ಆಮೇಲೆ ಒಂಟಿಯಾಗಿ ಇಡೀ ಊರೆಲ್ಲ ತಿರ್ಕೊಂಡು ಸ್ವಲ್ಪ ದಿವಸ ಭೀಮನ್ ಜೊತೆನೂ ಇದ್ಕೊಂಡು ಸಹಚರನಾಗಿ ಎಲ್ಲ ಇದ್ಕೊಂಡು ಆಮೇಲೆ ಅರ್ಕಲ್ಗೂಡು ಹೋಗಿ ಅಲ್ಲಿ ಎಲ್ಲ ಊರೆಲ್ಲ ಸುತ್ಕೊಂಡು ಅದ್ರ ಪಾಡಿಗೆ ಅದು ಪಾಪದ ಆನೆ ಯಾರಿಗೆ ಏನು ಮಾಡ್ಕೊಂಡಿರ್ಲಿಲ್ಲ, ಮಾಡಿರ್ಲಿಲ್ಲ. ಇವರಿಗೆ ಆನೆ ಹಿಡಿಯೋದು ಅಂದ ಕೂಡಲೇ ಇವ್ರಿಗೆ ಏನ್ ಗೊತ್ತಾ, ಈ ಫಾರೆಸ್ಟ್ ಇಲಾಖೆಗೆ, ಅದು ನಮ್ಮ ಹಾಸನ ಜಿಲ್ಲೆಯವರಿಗೆ ಸಾಯಿಸ ಆನೆ, ತರಲೆ ಮಾಡೋ ಆನೆಗಳನ್ನ ಹಿಡಿಯಲ್ಲ ಇವರು. ಸ್ವಲ್ಪ ದಷ್ಟಪುಷ್ಟ ಇದ್ದ ಆನೆಗಳನ್ನ, ಸುಮ್ಮನೆ ಪಾಪದ ಆನೆಗಳನ್ನ ಹಿಡಿಯೋದು. ವಿಕ್ರಾಂತನ ಹಿಡಿದ್ರು, ಆಮೇಲೆ ಯಾವ್ದೋ ಒಂದು ಲಾಟ್ಪುಟ ಆನೆ ಹಿಡಿದ್ರು, ಆಮೇಲೆ ಅಡ್ಕ ಬಡ್ಕನ್ ಹಿಡಿಯಕ್ ಹೋದ್ರು. ಈ ಅಡ್ಕ ಬಡ್ಕ ಎಲ್ಲಿತ್ತು ಅಂದ್ರೆ ಆಲೂರು ತಾಲೂಕು ಪಾರ್ವತಮ್ಮನ ಬೆಟ್ಟ ಅಂತ ಒಂದು ಬೆಟ್ಟ ಇದೆ. ಪಾರ್ವತಮ್ಮನ ಬೆಟ್ಟದಲ್ಲಿ ಕೆಳಭಾಗದಲ್ಲಿ ನಾನು ಹೋಗಿದ್ದೆ. ಅಲ್ಲಿ ಒಂದು ಕಾಡಲ್ಲಿತ್ತು. ಕಾಡಿಂದ ಹೊರಗೆ ಬಂತು, ಒಳಗಡೆ ಹೋಗಿ ಹೊಡೆಯಂಗಿರ್ಲಿಲ್ಲ. ಆನೆ ತಗೊಂಡು ಹೋದ್ರು ಓಡೋಗ್ತದೆ ಅಂತ ಹೇಳಿ ಅಕ್ರಮ್ ಒಳಗೆ ಹೋಗ್ಲಿಲ್ಲ. ಆ ಕಡೆಯಿಂದ ಬನ್ನಿ ನಾವು ಇಲ್ಲಿ ನಿಂತಿರ್ತೀವಿ ಅಂದ್ರು. ಬಂದಂಗೆ ಒಂದೇ ಸತಿ ಚಕ್ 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 ಅಂತ ಸೌಂಡ್ ಮಾಡ್ತಾವ ಆನೆ. ಆ ಥರ ಸೌಂಡ್ ಮಾಡಿ ಅಕ್ರಮನ ಮೇಲೆ ಸಡನ್ ಅಟ್ಯಾಕ್ ಮಾಡ್ತಾರೆ. ಅಕ್ರಮ್ ತಪ್ಪಿಸ್ಕೊಂಡು ಆಮೇಲೆ ತಿರುಗಿ ನಿಂತ್ಕೊಂಡು ಹೊಡೆದ್ರು, ಬಿತ್ತು. ತಗೊಂಡೋಗಿ ನಮಗೆಲ್ಲ ಹೇಳಿರು, ಅದೊಂದು ಭಾರಿ ಸೀಕ್ರೆಟ್ ಮಾಡ್ತಾರೆ. ನಾವು ಇದು ಮಲೆಮಹದೇಶ್ವರ ಬೆಟ್ಟಕ್ಕೆ ಬಿಡ್ತೀವಿ. ಇವ್ರು ತಗೊಂಡೋಗಿದ್ದು ಭದ್ರಕ್ಕೆ. ಭದ್ರಕ್ಕೆ ಬಿಟ್ಟ ಆನೆಗಳು ಅದ್ರದ್ದು ವಾಸಸ್ಥಾನ ಬಿಟ್ಟು ಹೊಸ ಜಾಗಕ್ಕೆ ಬಿಟ್ಟಾಗ ಅದು ದಾರಿ ಹುಡುಕುತ್ತೆ, ಅದಕ್ಕೆ ಒಂಟಿ ಆಗ್ತದೆ, ಅದಕ್ಕೆ ಆಹಾರ ನೀರು ಎಲ್ಲ ಸಮಸ್ಯೆ ಆಗೋದಿಲ್ವಾ, ಬಿಟ್ಟಿದ್ದಾರೆ. ಇನ್ನೊಂದು ಆನೆನ, ಇನ್ನೊಂದು ತರಲೆ ಆನೆ ಕಾನಹಳ್ಳಿ ಕುಳ್ಳ, ಅದನ್ನು ತಗೊಂಡೋಗಿ ಆ ಭಾಗದಲ್ಲೇ ಬಿಟ್ಟಾರೆ. ಅಲ್ಲೇನು ಮನುಷ್ಯರು ಇಲ್ವಾ? ಈಗ ಮನುಷ್ಯರು ಸಾಯಿಸೋ ಆನೆಗಳನ್ನ ಇವರು ಕಾಡಿಗೆ ಬಿಡೋದು, ಪಾಪದ ಆನೆ ತಗೊಂಡೋಗಿ ಆಂಧ್ರಕ್ಕ ಅದಕ್ಕೆ ಟ್ರೈನಿಂಗ್ ಕೊಡೋದು. ಕಾಡಲ್ಲಿದ್ದ ಆನೆಗಳು ಕಾಡಲ್ಲಿ ಇರ್ತಾವಲ್ಲ, ಈ ಇದು ಹಿಡಿದಿದ್ದು ಕರೆಕ್ಟ್. ಇದು ಕಾನಹಳ್ಳಿ ಕುಳ್ಳನ್ನು ಹಿಡಿದಿದ್ದಕ್ಕೆ ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟರಿಗೆ, ಅದರಲ್ಲೂ ನಮ್ಮ ಚಿಕ್ಕಮಗಳೂರು ಜಿಲ್ಲೆ DF ಜೊತೆ ಇದ್ದರು, ಆಲ್ದೂರು ವಲಯ ರೇಂಜರ್ಗಳು, ಅವರಿಗೆಲ್ಲರಿಗೂ ನನ್ನೊಂದೊಂದು thanks. ನಾನು ಇದ್ದೆ ಬೆಳಗಿನ ಸಾಯಂಕಾಲದವರೆಗೂ. ಬೆಳಿಗ್ಗೆ ಅವನೊಬ್ಬ ರಂಜನ್ ಅಂತ ಒಬ್ಬ ಹುಡುಗ ಇದ್ದಾನೆ. ರಂಜನ್ ಅಂದ್ರೆ ಶಾರ್ಪ್ ಶೂಟರ್ ರಂಜನ್ ಅಲ್ಲ, ETF ಅಲ್ಲ, ಆನೆಗಳ ಕಬಡ್ಡಿ ಆ ಥರ ಬರ್ತಾರೆ.
ಅವ್ರ ಹೆಸರು ರಂಜನ್.
ಅವನು ರಂಜನ್ ಅಂತ. ಅವನು ಸುಮಾರು 200 ಮೀಟ್ರು ಅಟ್ಟಿಸಿ ಹೋಗಿದೆ. ಮಾವತರುಗಳೆಲ್ಲ ನಮ್ಮ ಈರಣ್ಣ ಅಂತ ಎಲ್ಲ ಒಳ್ಳೆ ಎಕ್ಸ್ಪರ್ಟ್ಗಳಿದ್ದಾರೆ. ಅವರುಗಳಿಗೆಲ್ಲ ತಪ್ಪಿಸ್ಕೊಳಕ್ಕಾಗ್ದಲ್ಲೇ ಹೋಗಿ ಕಾಪಿ ಗಿಡ ತಳದಲ್ಲೆಲ್ಲ ಕೂತ್ಕೊಂಡು ಕದ್ದು ಮರದ ಬಡ್ಡೆ ಎಲ್ಲ ಕದ್ದು ಕೂತು ಓಡಿ ಬಂದಿದ್ದಾರೆ. ಹಾಗಾಗಿ ಇವರು ಅದನ್ನು ಆ ಆನೆಯನ್ನು ತಗೊಂಡೋಗಿ ಆ ಬ್ಯಾಕ್ ವಾಟರ್ ಉಂಟಲ್ಲ ಲಕ್ಕೊಳ್ಳಿ ಆ ಭಾಗದಲ್ಲಿ ಬಿಟ್ಟು ಬಂದಾರೆ. ಅಲ್ಲಿ ಮನುಷ್ಯರಿಲ್ವಾ, ಅವ್ರಿಗೆ ಏನು ಗೊತ್ತ, ಸ್ವಲ್ಪ ಬಯಲು ಜಾಗ ಅದು, ಅಲ್ಲಿ ಬಿಟ್ಟು ಬಂದಿದ್ದಾರೆ. ಇವ್ರು ಬಿಟ್ಟು ಬಂದಿರೋ ತಪ್ಪು. ಈಗ ಅದು ಊರೊಳಗೆ ಬರ್ತಾ ಇದೆ. ಈಗ ತಗೊಂಡೋಗಿ ಅಲ್ಲಿ ಬಿಟ್ಟಾರೆ. ಅಂತ ಆನೆ ಈಗ ಅಲ್ಲೋಗಿ ಅವನ್ನಾರ ಹೊಡಿದಲ್ಲೇ ಬಿಡುತ್ತಾ? ಯಾಕೆ ಬಿಡ್ಬೇಕು ಅಲ್ಲಿಗೆ? ಇವರಿಗೆ ಕಾಡಲ್ಲಿದ್ದ ಆನೆಗಳು, ಪಾಪದ ಆನೆಗಳು ಕಾಡಲ್ಲಿರ್ಲಿ. ಕಾಡಲ್ಲಿಂದ ತಗೊಂಡೋಗಿ ಊರೊಳಗೆ ಯಾಕೆ ಇನ್ನೊಬ್ರಿಗೆ ಬಿಡೋದು? ಸರಿ, ಇಲ್ಲಿ ಮನುಷ್ಯರು ಅಲ್ಲಿಯೂ ಮನುಷ್ಯರಲ್ವಾ? ಆ ಮನುಷ್ಯರನ್ನು ಸಾಯಿಸೋದಿಲ್ವಾ? ಅವ್ರು ಮನುಷ್ಯರಲ್ವಾ? ಹೀಗಾಗಿದೆ.
ಈಗ ಭೀಮಾ ಎಲ್ಲಿದ್ದಾನೆ ಸರ್?
ಭೀಮ ಇಲ್ಲೇ ಇದ್ದಾನೆ.
ನನ್ನ ಮುಖದ ನೇರ ಹೇಮಾವತಿ, ಹೇಮಾವತಿ ದಾಟಿ ಅಲ್ಲಿಂದ ಒಂದು ನೇರ ನೇರ ಹೋದರೆ 10 ಕಿಲೋಮೀಟರ್ ದೂರದಲ್ಲಿ ಈ ಭೀಮ ಇದ್ದಾನೆ. ನಾನು ನಿನ್ನೆ ಅಲ್ಲ, ಹಿಂದಿನ ದಿವಸ ಭೀಮನ್ ನೋಡಿ ಬಂದೆ.
ಬಟ್ ನಿಮ್ಮ ಪ್ರಕಾರ ಆಂಧ್ರಕ್ಕೆ ಆನೆ ಕೊಟ್ಟಿದ್ದೇನಂತೀರಾ?
ನಮ್ಮ ಪಶ್ಚಿಮ ಘಟ್ಟದಲ್ಲಿ ಬದುಕಿರೋ ಆನೆಗಳನ್ನ ಕೊಡೋದು ಸರಿಯಲ್ಲ. ಅಲ್ಲಿ 40 ಡಿಗ್ರಿ ಮೇಲೆ ಹೋಗುತ್ತೆ. ನಾನು ಸದ್ಯದಲ್ಲಿ ಹೋಗ್ತೀನಿ ನೋಡ್ಕೆ ಬರೋಕ್ಕೆ. ಸರಿಯಾದ ವ್ಯವಸ್ಥೆ ಮಾಡಿದ್ರೆ ಅವಕ್ಕೆ ಒಂದೆರಡು ಹೆಣ್ಣಾನೆಗಳನ್ನು ಕೊಡಬೇಕು, ಸರಿಯಾಗಿ ವ್ಯವಸ್ಥೆ ಆಗಬೇಕು. ಒಳ್ಳೆ ನೆರಳಿನ ಜಾಗ, ತಂಪು ಜಾಗ ಇಲ್ಲ.